ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, gruhalakshmiyojana 16ನೇ ಕಂತಿನ ಹಣ ಹಾಗೆ 17ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಣ ಆಲ್ರೆಡಿ ಬಿಡುಗಡೆ ಆಗಿದೆ, ಈ ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಬಂದಿದೆ, ಹಣ ಯಾವಾಗ ಬಿಡುಗಡೆ ಆಯಿತು, ಎಷ್ಟು ಕಂತಿನ ಹಣ ಬಿಡುಗಡೆ ಆಯಿತು, ಎಲ್ಲ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmiyojana 16ನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಕಮೆಂಟ್ ಬರ್ತಾನೆ ಇರುತ್ತೆ ಪ್ರತಿದಿನವೂ ಕೂಡ. ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ವಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಫಸ್ಟು 16 ಮತ್ತು 17ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ಈ ಇಷ್ಟು ಜಿಲ್ಲೆಗಳಿಗೆ 4000 ಕೂಡ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ವೀಡಿಯೋಸ್ನ ನೋಡೇ ಇರ್ತೀರಾ. ಈ ರೀತಿ ಫೇಕ್ ನ್ಯೂಸ್ಗಳೇನಿರುತ್ತೆ ಆ ನ್ಯೂಸ್ಗಳೊಂದು ತುಂಬಾ ವೈರಲ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೇಳ್ತಾ ಇದ್ದಾರೆ, ಆಲ್ರೆಡಿ ಆ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ನಮಗೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಲ್ಲೂ ಬಿಡುಗಡೆ ಆಗಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು 16ನೇ ಕಂತಿನ ಹಣನ ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಯಾರಿಗೂ ಕೂಡ ಬಂದಿದೆ ಅಂತ ಯಾರೊಬ್ಬರು ಕೂಡ ಕಮೆಂಟನ್ನೇ ಹಾಕ್ತಾ ಇಲ್ಲ. ಈಗ ಒಂದು 15 ದಿನದಿಂದ ಎಲ್ಲೋ ಒಂದು ಇಬ್ಬರು ಮೂರು ಜನ ಅಷ್ಟೇ ಕಮೆಂಟ್ ಹಾಕಿದ್ದನ್ನು ನಾನು ನೋಡಿದೆ, ನಮಗೆ ಹಣ ರಿಸೀವ್ ಆಗಿದೆ, ಬಟ್ ಅದು ಯಾವ ಹಣ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇಲ್ಲಿ 16ನೇ ಕಂತಿನ ಹಣ ಆಗಲಿ 17ನೇ ಕಂತಿನ ಹಣ ಆಗಲಿ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಯಾವ ಒಬ್ಬ ಫಲಾನುಭವಿಗಳಿಗೂ ಕೂಡ ಹಣ ಬಂದಿಲ್ಲ. ಹಾಕ್ತಾರೆ 18 ಜಿಲ್ಲೆಗೆ ಬಂದಿದೆ, 20 ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಆ ರೀತಿ ಸರ್ಕಾರ ಯಾವಾಗೂ ಕೂಡ ಬಿಡುಗಡೆ ಮಾಡಿಲ್ಲ. ನೀವು 15 ಕಂತಿನ ಹಣನ ತಗೊಂಡಿದ್ದೀರಲ್ವ, ಯಾವ ಒಂದು ಕಂತನಾದರೂ ಕೂಡ ಇವತ್ತು ಈ ಜಿಲ್ಲೆಗೆ ನಾಳೆ ಈ ಜಿಲ್ಲೆಗೆ ಅಂತ ಬಿಡುಗಡೆ ಮಾಡಿದಾರಾ? ಖಂಡಿತವಾಗ್ಲೂ ಇಲ್ಲ. ಇಷ್ಟೇ ಜಿಲ್ಲೆಗೆ ಅಂತ ಬಿಡುಗಡೆ ಮಾಡೋದಿಲ್ಲ. ಮತ್ತು ಇಂಥ ಮಹಿಳೆಯರಿಗೆ ಮಾತ್ರ ಅಂತಲೂ ಕೂಡ ಏನು ಬಿಡುಗಡೆ ಮಾಡೋದಿಲ್ಲ. ಬಿಡುಗಡೆ ಆಯಿತು ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಂದೇ ಬರುತ್ತಲ್ವ. ಸೊ ಫೈನಲಿ ಇಲ್ಲಿ ಇನ್ನೂ 16ನೇ ಕಂತಿನ ಹಣನೇ ಬಿಡುಗಡೆ ಮಾಡಿಲ್ಲ, 17ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರಾ? ಅದರಲ್ಲಿ 2000 ಕೊಡೋದಕ್ಕೆ ಇಷ್ಟು ಕಷ್ಟಪಡ್ತಾ ಇದ್ದಾರೆ, ಇನ್ನು 4000 ಒಟ್ಟಿಗೆ ಅಂತಂದರೆ ನಿಜವಾಗ್ಲೂ ಅದು ನಂಬೋ ಮಾತೇ ಅಲ್ಲ. ಹೇಳಬೇಕಂತಂದರೆ ಅದೆಲ್ಲ ಆ್ಯಕ್ಚುಲಿ ಫೇಕ್ ಅಂತಲೇ ಹೇಳ್ಬೋದು. ಈ ಇಷ್ಟು 18 ಜಿಲ್ಲೆಗೆ 4000 ಬಿಡುಗಡೆ ಆಗಿದೆ, ನಿನ್ನೆಯಿಂದ ಜಮಾ ಆಗ್ತಾ ಇದೆ, ನಾಳೆ ಇಷ್ಟು ಜಿಲ್ಲೆಗೆ, ಇವತ್ತಿಷ್ಟು ಜಿಲ್ಲೆಗೆ, ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಆದರೆ ಖಂಡಿತವಾಗ್ಲೂ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇನ್ನು 16ನೇ ಕಂತಿನ ಹಣನೇ ಬಿಡುಗಡೆ ಆಗಿಲ್ಲ. ಹಾಗಾದರೆ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನೀವು ಕೇಳ್ಬೋದು. ಲೇಟೆಸ್ಟಾಗಿ ನಿನ್ನೆ ಮೊನ್ನೆ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟನ್ನು ಕೊಟ್ಟಿಲ್ಲ. ಆಲ್ಮೋಸ್ಟ್ ಅವರು ಒಂದು ವಾರದಿಂದನೇ ಕೊಟ್ಟರು, ಅಂದರೆ ಜನವರಿ ಮಂತ್ ಎಂಡಲ್ಲಿ ಅವರು ಅಪ್ಡೇಟನ್ನು ಕೊಟ್ಟರು. ಹಣನ ರಿಲೀಸ್ ಮಾಡಿದ್ದೀನಿ, 30, 31ನೇ ತಾರೀಕಷ್ಟರಲ್ಲಿ ಬರುತ್ತೆ. ಅಥವಾ ನಿಮಗೆ 30, 31ನೇ ತಾರೀಕಲ್ಲಿ ಬರಲಿಲ್ಲ ಅಂದರೆ ಫೆಬ್ರವರಿ ಮೊದಲನೇ ವಾರದಲ್ಲಿ ನಿಮಗೆ ಎರಡೂ ಕಂತಿನ ಹಣನೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ 16 ಮತ್ತು 17ನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಅವರೇನೆ ತಿಳಿಸಿದ್ದಾರೆ. ಸೊ ಇನ್ನೂ ಕೂಡ ಫೈನಲಿ ಯಾರೊಬ್ರಿಗೂ ಕೂಡ 16ನೇ ಕಂತಿನ ಹಣ ಬಂದಿಲ್ಲ. ಇವ್ರು ಈ ರೀತಿ ಡಿಲೇ ಮಾಡ್ತಾ ಇರೋದು ನೋಡಿದರೆ ಖಂಡಿತವಾಗ್ಲೂ ಹಣ ಬಿಡುಗಡೆ ಆಗಿಲ್ಲ ಅನಿಸುತ್ತೆ. ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾರಲ್ವ, ಬಿಡುಗಡೆ ಆಗಿದೆ ಅಂತ ಅವ್ರು ಹೇಳಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ತಿಂಗಳಾಗೋದಕ್ಕೆ ಬಂತು. ಇಷ್ಟರಲ್ಲಿ ಬರಬೇಕಾಗಿತ್ತಲ್ವ, ಬಿಡುಗಡೆ ಆಗಿದ್ರೆ ಯಾಕೆ ಇಷ್ಟು ಲೇಟ್ ಆಗ್ತಾಯಿತ್ತು? ಖಂಡಿತವಾಗ್ಲೂ ಹಣ ಬರ್ತಾಯಿತ್ತು. ಬಹುಶಃ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ ಅಂತ ಅನಿಸುತ್ತೆ. ಇವ್ರೀಗ 16, 17, 18 ಮೂರು ಕಂತು ಕೂಡ ಕೊಡಬೇಕಾಗುತ್ತೆ. 16ನೇ ಕಂತಿನ ಹಣ ಬಂದು ನವಂಬರ್ದು, 17 ಬಂದು ಡಿಸೆಂಬರ್ದು, 18ನೇ ಕಂತಿನ ಹಣ ಬಂದು ಜನವರಿದು. ಇವ್ರು ಈ ತಿಂಗಳು ಕೊಡಲಿಲ್ಲ ಅಂತಂದರೆ 4 ತಿಂಗಳ ಹಣನ ಕೊಡಬೇಕಾಗುತ್ತೆ. ಖಂಡಿತವಾಗ್ಲೂ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಇನ್ನೂ ಕೂಡ 16ನೇ ಕಂತಿನ ಹಣನೇ ಬಿಡುಗಡೆ ಮಾಡಿಲ್ಲ. ಆಲ್ಮೋಸ್ಟು ನವಂಬರ್ದನ್ನ ಡಿಸೆಂಬರಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು, ಡಿಸೆಂಬರಲ್ಲಿ ಕೊಡಲೇ ಇಲ್ಲ. ವೆಯ್ಟ್ ಮಾಡಿದ್ವಿ, ಕೊಡಲೇ ಇಲ್ಲ. ಇನ್ನು ಜನವರಿನಲ್ಲೂ ಕೂಡ ಕೊಡ್ತೀವಿ ಅಂದರೂ ಕೊಟ್ಟಿಲ್ಲ. ಫೆಬ್ರವರಿ ಮೊದಲನೇ ವಾರ ಅಂತ ಹೇಳಿದ್ರೆ ಅಂದರೆ ಆಲ್ಮೋಸ್ಟ್ ಈ ವಾರದಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ನೋಡೋಣ, ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕಾಗಲ್ಲ. ಇವರು ಸಾಕಷ್ಟು ಬಾರಿ ಈ ವಾರ ಕೊಡ್ತೀವಿ, ಈ ಹಬ್ಬಕ್ಕೆ ಕೊಡ್ತೀವಿ, ಇನ್ನೊಂದು 3 ದಿನದಲ್ಲಿ ಕೊಡ್ತೀವಿ, 4 ದಿನದಲ್ಲಿ ಕೊಡ್ತೀವಿ, ಈ ರೀತಿ ತುಂಬ ಸರಿ ಸ್ಟೇಟ್ಮೆಂಟ್ನ ಕೊಡ್ತಾರಲ್ವ. ಸೊ ಹಾಗಾಗಿ ಜನಗಳಿಗೂ ಕೂಡ ನಂಬಿಕೆ ಇರಲ್ಲ, ಇವ್ರು ಈ ವಾರ ಕೊಡ್ತಾರೆ ಅಂತಂದ್ರೆ ಅಯ್ಯೋ ಯಾವಾಗ ಕೊಡ್ತಾರೋ ಏನೋ, ಅವ್ರು ಕೊಟ್ಟಾಗಲೇ ಕೊಡೋದು, ಇಲ್ಲಾಂದರೆ ಕೊಡೋದಿಲ್ಲ. ಸೊ ಈ ರೀತಿ ಎಲ್ಲ ಬ್ಯಾಡಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬ್ಯಾಡಾಗಿ ಕಮೆಂಟ್ ಮಾಡೋದಕ್ಕೂ ಕೂಡ ಸ್ಟಾರ್ಟ್ ಮಾಡ್ತಾರೆ. ನಾ ಹೇಳ್ದಾಗೆ ಸದ್ಯಕ್ಕೆ ಯಾವುದೇ ರೀತಿ ಲೇಟೆಸ್ಟ್ ಅಪ್ಡೇಟ್ ಬಂದಿಲ್ಲ. ಫೆಬ್ರವರಿ ಮೊದಲನೇ ವಾರದಲ್ಲಿ ಎರಡೂ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಒಟ್ಟಿಗೆ 4000 ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಒಂದೇ ಸರಿ ಎರಡು ಕಂತನ್ನು ಕೂಡ ಬಿಡುಗಡೆ ಮಾಡಲ್ಲ. ಈಗ 16ನೇ ಕಂತಿನ ಹಣ ಬಿಡುಗಡೆ ಮಾಡಿ ಒಂದು 3-4 ದಿನ ಆದಮೇಲೆ 17ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿ ಮಾಡ್ತಾರೆ, ಒಟ್ಟಿಗೆ ಮಾಡೋದಿಲ್ಲ. ಆ ರೀತಿ ಯಾವ ಕಂತನ್ನು ಕೂಡ ಮಾಡಿಲ್ಲ. ಆಲ್ಮೋಸ್ಟ್ gruhalakshmiyojana start ಆದಾಗಿಂದನೂ ಕೂಡ ಇಲ್ಲಿವರೆಗೂ ಕೂಡ ಹಣ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಎರಡೆರಡು ಕಂತನ್ನ ಯಾವಾಗಲೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡಿಲ್ಲ. ಒಂದು 4-5 ದಿನ ಆದಮೇಲೆ ಬಿಡುಗಡೆ ಮಾಡಿದ್ದಾರೆ, ಒಟ್ಟಿಗೆ ಬಿಡುಗಡೆ ಮಾಡಿಲ್ಲ. ಸೊ ಹಾಗಾಗಿ 4000ನೂ ಕೂಡ ಒಟ್ಟಿಗೆ ಖಂಡಿತವಾಗ್ಲೂ ಬರೋದಿಲ್ಲ. ಫಸ್ಟ್ 2000 ಬರುತ್ತೆ, ಅದಾಗಿ ಒಂದು ವಾರ ಆದಮೇಲೆ 2000 ಬರೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಫೈನಲಿ ಹೇಳಬೇಕಂದ್ರೆ ಇನ್ನೂ ಕೂಡ 16 ಮತ್ತು 17ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಈ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸಿದ್ದಾರೆ. ಆಲ್ಮೋಸ್ಟು 2 ಮಂತ್ಸಿಂದನೂ ಕೂಡ ವೆಯ್ಟ್ ಮಾಡಿದ್ದೀವಲ್ವಾ, ಇನ್ನೇನು ಇನ್ನೊಂದು ವಾರ ವೆಯ್ಟ್ ಮಾಡೋಣ ಅಲ್ವಾ. ಒಂದು ವಾರ ಅಂತಂದರೆ ಇವತ್ತು ಆಲ್ರೆಡಿ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಇನ್ನು 3 ದಿನ ಇರೋದು. ಅಂದರೆ ಮೊದಲನೇ ವಾರ ಅಂತ ಹೇಳಿದ್ರಲ್ಲ, ಇನ್ನು 3 ದಿನ ಇದೆ, ನೋಡೋಣ 3 ದಿನದಲ್ಲಿ ಬಿಡುಗಡೆ ಆಗುತ್ತೋ ಇಲ್ವೋ, ಮತ್ತೆ ಏನಾದರೂ ಮುಂದಿನ ಡೇಟ್ ಏನಾದರೂ ಕೊಡ್ತಾರಾ ಅಂತೇಳ್ಬಿಟ್ಟು. ಸೊ ಇವಾಗ ಎಲ್ಲ ಹೇಳ್ತಾ ಇರೋದೇನೆಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಗೆ ಆಕ್ಸಿಡೆಂಟ್ ಆಗಿದೆ, ಸೊ ಹಾಗಾಗಿ ಅವರು ಹಣನ ರಿಲೀಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಟ್ಲೀಸ್ಟ್ ಅವ್ರು ಹಣನ ರಿಲೀಸ್ ಮಾಡೋಕ್ಕಾಗಲ್ಲ ಅಂದರೂ ಅಲ್ಲಿರುವಂಥ ಅಧಿಕಾರನ ಬೇರೆ ಯಾರಿಗಾದರೂ ಕೊಡಬೇಕು ಅಂದರೆ ಆ ಡಿಪಾರ್ಟ್ಮೆಂಟಲ್ಲಿರೋಂಥವ್ರಿಗೆ ಯಾರಿಗಾದರೂ ಕೊಟ್ಟರು ಕೂಡ ಅವರು ಕೂಡ ರಿಲೀಸ್ ಮಾಡ್ತಾರೆ. ಇವರು ಹಣ ಆಲ್ರೆಡಿ ಬಿಡುಗಡೆ ಆಗಿದೆ, ಬರಬೇಕಷ್ಟೇ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ 1-2 ಮಂತ್ಸಿಂದನೂ ಕೂಡ ಹಿಂಗೆ ತಿಳಿಸ್ತಾ ಬರ್ತಾ ಇದ್ದಾರೆ. ಹಣ ಆಲ್ರೆಡಿ ರಿಲೀಸ್ ಆಗಿದೆ, ಖಾತೆಗಳಿಗೆ ಜಮಾ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇವರು ಹೇಳೋದು ನೋಡ್ತಾ ಇದ್ದರೆ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅನಿಸುತ್ತೆ. ಇವರು ಸಂಕ್ರಾಂತಿ ಹಬ್ಬದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರಲ್ವಾ, ಇವರು ಅವತ್ತೇ ಬಿಡುಗಡೆ ಮಾಡಿದರೆ ಅವತ್ತೇ ಹೇಗೆ ಹಣ ಬರೋದಕ್ಕೆ ಸಾಧ್ಯ ಅಲ್ವಾ? ಈಗ ಹಣ ಬಿಡುಗಡೆ ಆಗಿದೆ ಅಂತಂದರೆ ಅದು ಫಲಾನುಭವಿಗಳ ಖಾತೆಗೆ ಬರೋ ಅಷ್ಟರಲ್ಲಿ ಒಂದು ವಾರದವರೆಗೂ ಕೂಡ ಟೈಮ್ನ ತಗೊಳುತ್ತೆ. ಸಂಕ್ರಾಂತಿ ಹಬ್ಬದ ದಿನ ಬಿಡುಗಡೆ ಮಾಡಿದರೆ ಅದು ಬರೋ ಅಷ್ಟರಲ್ಲಿ ಒಂದು ವಾರ ಆಗಿರ್ತಿತ್ತು. ಅಥವಾ ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆ ಒಂದು ವಾರ ಮುಂಚೆನೇ ಅವರು ಬಿಡುಗಡೆ ಮಾಡಿದರೆ ಹಬ್ಬ ಆದಮೇಲಾದರೂ ಕೂಡ ಬರಬೇಕಿತ್ತಲ್ವ. ಸೊ ಇದು ಡಿಲೇ ಆಗ್ತಾ ಇರೋದು ನೋಡಿದರೆ ಇನ್ನೂ ಕೂಡ ಹಣ ಬಂದಿಲ್ಲ ಅನಿಸುತ್ತೆ. ಬಟ್ ಅವ್ರು ಏನೇ ಮಾಡ್ಕೊಳ್ಳಿ, ಆದಷ್ಟು ಬೇಗ ಹಣನ ಹಾಕಲಿ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂದರೆ ತುಂಬ ಜನ ಈ ಹಣಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಮನೆ ನಡೆಸೋದಕ್ಕೆ, ಮೆಡಿಷನ್ಸ್ಗಳಿಗೆ, ಮಕ್ಕಳು ಸ್ಕೂಲ್ ಫೀಸ್ಗಳಿಗೆ ಏನೇನಕ್ಕೋ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿದ್ದಾರಲ್ವ ಈ gruhalakshmiyojana start ಆದಮೇಲೆ. ಸೊ ಅವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಆದಷ್ಟು ಬೇಗ ರಿಲೀಸ್ ಮಾಡಿದರೆ ಒಳ್ಳೇದು ಅನಿಸುತ್ತೆ. ಇನ್ನು ಕೆಲವೊಂದಿಷ್ಟು ಕಡೆ ಜನಗಳು ನಮಗೆ ಗೃಹಲಕ್ಷ್ಮಿ ಹಣನೇ ಬೇಡ ಅಂತೇಳ್ಬಿಟ್ಟು ಬರ್ಕೊಡ್ತಾ ಇದ್ದಾರಂತೆ. ಏನೋ ಸರ್ಕಾರನೇ ಹೇಳಿದೆ ಯಾರಿಗೆ ಬೇಡ ಅವ್ರು ಬರ್ಕೊಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಹಣನ ಬೇಡ ಅಂತ ಹೇಳ್ಬಿಟ್ಟು ಒಂದಿಷ್ಟು ಮಹಿಳೆಯರು ಬರ್ಕೊಡ್ತಿದ್ದಾರೆ. ಇವಾಗ ಆಲ್ರೆಡಿ 2,500 ಮಹಿಳೆಯರೇನೋ ನಮಗೆ gruhalakshmiyojana ಹಣ ಬೇಡ ಅಂತ ಹೇಳ್ಬಿಟ್ಟು ಬರ್ಕೊಟ್ಟಿದ್ದಾರಂತೆ. ನಮಗೆ ನಾವು ಚೆನ್ನಾಗಿದ್ದೀವಿ, ನಮಗೆ ಈ ದುಡ್ಡಿನ ಅವಶ್ಯಕತೆ ಇಲ್ಲ, ತುಂಬ ಬಡವರಂಥವ್ರು ಯಾರಿರ್ತಾರೆ ಅವರಿಗೆ ಕೊಡಿ ಅಂತ ಹೇಳ್ಬಿಟ್ಟು ನಮಗೆ ಬೇಡ ಅಂತೇಳಿ ಬರ್ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ದುಡ್ಡು ನಾವು ಚೆನ್ನಾಗಿದ್ದೀವಿ ಫೈನಾನ್ಷಿಯಲಿ, ನಮಗೆ ಬೇಡ ಅನ್ನೋರು ಈ ರೀತಿ ಮಾಡಿದರೆ ನಿಜವಾಗ್ಲೂ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಯಾರೋ ಬಡವರಂಥವರಿಗೆ ಸಿಗುತ್ತೆ, ಅವರಿಗೂ ಕೂಡ ಖುಷಿ ಆಗುತ್ತೆ, ಹೆಲ್ಪ್ ಆಗುತ್ತೆ. ಸದ್ಯಕ್ಕೆ gruhalakshmiyojana 16 ಮತ್ತು 17ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಆದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ನಾನು ಹೇಳ್ದಂಗೆ ಈ ವಾರ ಅಂತ ಹೇಳಿದಾರಲ್ವ, ಯಾವಾಗ ಬೇಕಿದ್ರೂ ಕೂಡ ಆಗ್ಬೋದು. ಇವತ್ತೇ ಆಗ್ಬೋದು, ನಾಳೆನೇ ಆಗ್ಬೋದು, ಅಥವಾ ನಾಡಿದ್ದೇ ಆಗ್ಬೋದು, ಅಥವಾ ಈ 3 ದಿನ ಆಗೋದೇ ಇಲ್ಲ, ಮತ್ತೆ ಇನ್ನೊಂದು ಟೈಮ್ ಕೊಡ್ಬೋದು. ಇದೇ ರೀತಿ ಈ ತಿಂಗಳು ಕೂಡ ತಳ್ಬೋದು. ಬಟ್ ಹೇಳೋಕ್ಕಾಗಲ್ಲ ಸರ್ಕಾರದ ಪ್ಲ್ಯಾನ್ ಏನಿರುತ್ತೆ ಅಂತ ಹೇಳ್ಬಿಟ್ಟು. ಯಾವಾಗ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು. ಮತ್ತು ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಇಷ್ಟೇ, ಈ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ವೆಯ್ಟ್ ಮಾಡೋಣ. 2 ಮಂತ್ಸಿಂದ ವೆಯ್ಟ್ ಮಾಡಿದ್ದೀವಿ, ಇನ್ನೊಂದು ವಾರ ವೆಯ್ಟ್ ಮಾಡೋದೇನು ದೊಡ್ಡದಲ್ಲ ಅಲ್ವಾ? ಸೊ ಹಾಗಾಗಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿನಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಯಾರೆಲ್ಲ ನೋಡಿದರೆ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.